The wild robot ಇದು ಈ ವರ್ಷ ರಿಲೀಸ್ ಆಗಿರೋ family adventure cartoon movie. Cartoon ಅಂತ ನೆಗ್ಲೆಕ್ಟ್ ಮಾಡಬೇಡಿ, ಇದರಲ್ಲಿ ತಿಳ್ಕೊಳ್ಳೋ ವಿಷಯಗಳು ತುಂಬಾನೇ ಇದಾವೆ. ಈ ಸಿನಿಮಾದ ಪ್ಲಾಟ್ ಏನಂದ್ರೆ, ರಾಜನ ಒಂದು ರೋಬೋಟ್ ಬರೀ ಅನಿಮಲ್ಸ್ ಇರುವಂತ ವೈಲ್ಡ್ ಫಾರೆಸ್ಟ್ ಒಳಗಡೆ ಬಂದು ಬಿದ್ದಿರುತ್ತೆ. ಸೊ ಆ ರೋಬೋಟ್ ಎಲ್ಲಿಂದ ಬಂತು, ಹೇಗೆ ಬಂತು, ಅದೆಲ್ಲಿಗೆ ಸೇರಿದ್ದು ಅಂಡ್ ಮುಂದೆ ಆ ಫಾರೆಸ್ಟ್ ಅಲ್ಲಿ ರೋಬೋಟ್ ಮತ್ತೆ ಅನಿಮಲ್ಸ್ ಜರ್ನಿ ಹೇಗಿರುತ್ತೆ ಅನ್ನೋದನ್ನ ನೀವು ಸಿನಿಮಾ ನೋಡೇ ತಿಳ್ಕೊಬೇಕು. ಅಂಡ್ ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ. ಯಾಕೆ ಅಂತ ಇಂಡೆಪ್ತ್ ರಿವ್ಯೂನಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋ ನೋಡಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಸೊ ಈ ಮೂವಿ ಕತೆನೆ ಒಂಥರ ಡಿಫ್ರೆಂಟ್ ಅನ್ಬೋದು. ವೈಲ್ಡ್ ಅನಿಮಲ್ಸ್ಗೂ ರೋಬೋಟ್ಗೂ ಎಮೋಷನಲ್ ಬಾಂಡಿಂಗ್ ನ ಕ್ರಿಯೇಟ್ ಮಾಡಿಸಿದಾರಲ್ಲ, ಅದು ನೆಕ್ಸ್ಟ್ ಲೆವೆಲ್ ಅಲ್ಲಿ ವರ್ಕ್ ಆಯ್ತು. ಇನ್ನ ಸಿನಿಮಾ ಸ್ಟಾರ್ಟಿಂಗ್ ಆ ರೋಬೋಟ್ಗೂ ಆ ಪ್ರಾಣಿಗಳಿಗೂ ಮಧ್ಯೆ ಯಾವುದೇ ಕನೆಕ್ಷನ್ ಇಲ್ಲದೆ ಇರೋ ಕಾರಣ ಕಾಮಿಡಿ ತುಂಬಾ ಚೆನ್ನಾಗಿ ವರ್ಕ್ ಆಯ್ತು. ಅಂಡ್ ಸ್ಟಾರ್ಟಿಂಗ್ ಆ ಪ್ರಾಣಿಗಳ ಭಾಷೆ ರೋಬೋಟ್ಗೆ ಅರ್ಥ ಆಗ್ದಲೆ ಅದ್ರ ಪರಿಸ್ಥಿತಿ ನೋಡೋ ಆಡಿಯನ್ಸ್ ಗಳಿಗೆ ಒಳ್ಳೆ ಮಜಾ ಕೊಡುತ್ತೆ. ಸೊ ಇವೆಲ್ಲ ಎಲಿಮೆಂಟ್ಸ್ ಗಳು ಸ್ಟಾರ್ಟಿಂಗ್ ಕತೆ ಬಿಲ್ಡ್ ಆಗಕ್ಕೆ ತುಂಬಾ ಹೆಲ್ಪ್ ಮಾಡ್ತು. Next Fink, Bright Bill and Rose ಇವ್ರುಗಳ ಮಧ್ಯೆ ಎಮೋಷನ್ಸ್ ನ ತುಂಬಾ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ. ಒಂಥರ ರಿಯಲ್ ಹ್ಯೂಮನ್ ಫೀಲಿಂಗ್ಸ್ ನೇ ನೋಡ್ತಿದೀವಿ ಅಂತ ಅನ್ಸುತ್ತೆ. ಇವ್ರುಗಳ ಮಧ್ಯೆ ಇರೋ ಕಾನ್ವರ್ಸೇಷನ್ ಕೂಡ ಅಷ್ಟೇ ಚೆನ್ನಾಗಿ ಬರ್ಕೊಂಡಿದ್ದಾರೆ. ಡೈಲಾಗ್ ಡೆಲಿವರಿ ಎಲ್ಲ ಪರ್ಫೆಕ್ಟ್ ಆಗಿತ್ತು. ಆಡಿಯನ್ಸ್ ಈ ಮೂರ್ ಕ್ಯಾರೆಕ್ಟರ್ಗೆ ಬೇಗನೆ ಕನೆಕ್ಟ್ ಆಗ್ಬಿಡ್ತಾರೆ. ಆ ವೈಲ್ಡ್ ಫಾರೆಸ್ಟ್ ಅಲ್ಲಿ ಆ ರೋಬೋಟ್ ಜರ್ನಿನ ತುಂಬಾ ಬ್ಯೂಟಿಫುಲ್ ಆಗಿ ಕಟ್ಕೊಟ್ಟಿದ್ದಾರೆ. ಅಂಡ್ ಅಲ್ಲಿರೋ ಸಿಚುಯೇಷನ್ಸ್ ಹೇಗಿರುತ್ತೆ ಅಂದ್ರೆ, ನಮ್ಮ ಮಧ್ಯೆ ಸಡನ್ ಆಗಿ ಏಲಿಯನ್ ಬಂದು ವಾಸ ಮಾಡಿದ್ರೆ ನಮಗೆ ಹೇಗ್ ಅನ್ಸುತ್ತೋ ಅಲ್ಲಿರೋ ಪ್ರಾಣಿಗಳಿಗೂ ಸೇಮ್ ಅದೇ ರೀತಿ ಅನ್ಸುತ್ತೆ. ತುಂಬಾ ವಿಯರ್ಡ್ ಆಗಿ ಕಾಣಿಸುತ್ತೆ, ಜೊತೆಗೆ ಭಯ ಕೂಡ ಆಗುತ್ತೆ. ಸೊ ಈ ಪಾಯಿಂಟ್ ನ ಇಟ್ಕೊಂಡು ಒಂದು ಕಾರ್ಟೂನ್ ಮೂಲಕ ಹೇಳಕ್ ಹೊರಟಿದ್ದಾರೆ. ಅದು ತುಂಬಾ ಚೆನ್ನಾಗಿ ವರ್ಕ್ ಆಯ್ತು. ಇನ್ನ ರೋಬೋಟ್ ಆ ಫಾರೆಸ್ಟ್ ಒಳಗಡೆ ಹೇಗ್ ಬಂತು, ಯಾಕೆ ಬಂತು ಅನ್ನೋ ಕ್ಯೂರಿಯಾಸಿಟಿನ ಫಸ್ಟ್ ಹಾಫ್ ಪೂರ್ತಿ ಮೇಂಟೈನ್ ಮಾಡಿದ್ದಾರೆ. ಇನ್ನ ಸಿನಿಮಾ ಮಧ್ಯದಲ್ಲಿ ಬರುವಂತ ಟ್ರೈನಿಂಗ್ ಪೋರ್ಷನ್, ಮೋಟಿವೇಶನಲ್ ಸ್ಪೀಚ್ ಈ ಮೂವಿಗೆ highlighted points. And climax audience ಯಾವ ರೀತಿ ಗೆಸ್ ಮಾಡ್ತಾರೋ ಅದೇ ರೀತಿ ಎಂಡ್ ಮಾಡ್ತಾರೆ. ಅದು ತುಂಬಾ ರೋಟೀನ್ ಅನ್ಸಿದ್ರು ಕನ್ವಿನ್ಸಿಂಗ್ ಆಗಿತ್ತು. ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗು ಎಲ್ಲೂ ಬೋರ್ ಆಗ್ಲಿ ಲ್ಯಾಗ್ ಆಗ್ಲಿ ಏನು ಅನ್ಸಲ್ಲ, ಫುಲ್ ಎಂಗೇಜಿಂಗ್ ಆಗಿರುತ್ತೆ. ಅನ್ವಾಂಟೆಡ್ ಕ್ಯಾರೆಕ್ಟರ್ಸ್ ಅಂಡ್ ಸೀನ್ಸ್ ಗಳು ಯಾವೂ ಇಲ್ಲ. And performances wise robot and animals ಇವೆರಡರದ್ದು action and reaction, dialogue delivery ಎಲ್ಲ ಪರ್ಫೆಕ್ಟ್ ಆಗಿ ಸಿಂಕ್ ಆಗಿದೆ. ಈವನ್ ಆ ಕ್ಯಾರೆಕ್ಟರ್ಸ್ ಗಳಿಗೆ ವಾಯ್ಸಸ್ ಕೂಡ ಅಷ್ಟೇ ಚೆನ್ನಾಗಿ ಸೂಟ್ ಆಯ್ತು. ಇನ್ನು ಟೆಕ್ನಿಕಲಿ ಮೂವಿ ತುಂಬಾ ಬ್ಯೂಟಿಫುಲ್ ಆಗಿದೆ. ನೇಚರ್ ಅಂಡ್ ಅನಿಮಲ್ಸ್ ಅಲ್ಲಿ ಸಣ್ಣ ಸಣ್ಣ ಡೀಟೇಲ್ಸ್ ನ ಕ್ಯಾಪ್ಚರ್ ಮಾಡಿದ್ದಾರೆ. ನೋಡೋಕ್ಕೂ ತುಂಬಾ ಕೂಲ್ ಆಗಿತ್ತು. Next songs and B G M ಕೂಡ ಲಿಮಿಟೆಡ್ ಆಗಿ ಇಟ್ಟಿದ್ದಾರೆ, ಬಟ್ ಅದರ ಇಂಪ್ಯಾಕ್ಟ್ ಮಾತ್ರ ಜಾಸ್ತಿನೇ ಇದೆ. ಇನ್ನು ಆಕ್ಷನ್ ಸೀಕ್ವೆನ್ಸಸ್ ತುಂಬಾ ಚೆನ್ನಾಗಿ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಸೊ ಓವರ್ ಆಲ್ ಸಿನಿಮಾ ತುಂಬಾ ಚೆನ್ನಾಗಿದೆ. ಥ್ರೂ ಔಟ್ the movie audience ನ ಫುಲ್ ಎಂಗೇಜಿಂಗ್ ಆಗಿ ಇಟ್ಕೊಂಡು ಫುಲ್ ಎಂಟರ್ಟೈನ್ ಮಾಡೋದ್ರಲ್ಲಿ ಡೌಟೇ ಇಲ್ಲ. ಅಂಡ್ ಕಾರ್ಟೂನ್ ಮೂವಿ ಇಷ್ಟಪಡೋರಂತೂ ಮಿಸ್ ಮಾಡ್ಕೊಂಬಿಡಿ. ಮಕ್ಕಳಿಗೆ ಅಂಡ್ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುವಂತ ಸಿನಿಮಾ, ಬಟ್ ಕಾರ್ಟೂನ್ ಪ್ಯಾಟರ್ನ್ ಅಲ್ಲಿ ಇದೆ ಅಷ್ಟೇ. ಅಂಡ್ ಯಾವ ಹ್ಯೂಮನ್ ಕ್ಯಾರೆಕ್ಟರ್ಸ್ಗೂ ಕಮ್ಮಿ ಇಲ್ಲ. ಆಲ್ರೆಡಿ ನೀವು ನೋಡಿದ್ರೆ ನಿಮಗೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಕೊಡ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ತಿಳಿಸಿ. ಸೊ ಈ ರಿವ್ಯೂ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬ್ರಾಗಿದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ.